ಸರಿ, ಒಂದು ಕೆಲಸ ಮಾಡ್ತೀನಿ. ನಾನು ಮಾನ್ ಹೆಸರಲ್ಲಿ ಚಂದ್ರನ ಮೇಲೆ ಒಂದು ಭೂಮಿ ತಗೊಂಡ್ಬಿಡ್ತೀನಿ.
ಹಾಗೆ ಈ ಭೂಮಿ ನೀವು ಪುಟ್ಟಿ ಹೆಸರಲ್ಲಿ ತಗೋಬೇಕು, ಫ್ಯೂಚರ್ ಇನ್ವೆಸ್ಟ್ಮೆಂಟ್.
ಬಿಸ್ನೆಸ್ ತಲೆ ಓಡಿಸ್ತಾ ಇದೀಯಾ, future investment, not bad Mrs Kapadia. ಒಂದು ನಿಮಿಷ ಬಂದೇ ಇರು ಇರು ಇರು. ಹಾ, ಹ್ಮ್ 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 ಹ್ಮ್. ನಿನಗೋಸ್ಕರ ಇದು ನಿನ್ನ ಬರ್ತ್ಡೇ ಗಿಫ್ಟ್ ಆದರೂ ನನ್ನ ಪಾಲಿಗೆ ಇದು ರಿಟರ್ನ್ ಗಿಫ್ಟ್. ತೆಗೆದು ನೋಡು.